ಬಂದರೆ ಹಿಂಗೆ ಹೋಗಿ ಅಲ್ಲಿಂದ ಹಳ್ಳ ಹಿಂಗೆ ಹರ್ಕೊಂಡ್ ಬರ್ತಾ ಇರುತ್ತೆ.
ಹ್ಮ್ ಮಳೆ ಶುರುವಾಯ್ತು, ಮಾತ್ ಶುರುವಾಗ್ಲಿ.
ಏನು ಸರ್ಚ್ ಮಾಡಬೇಕು ಇಲ್ಲಿ ಎಲ್ಲ ಸರ್ಚ್ ಪ್ಲೇಸ್ ಹಿಂಗೆ ಹರ್ಕೊಂತ ಹೋದ್ರೆ ನಿಮಗೆ ಎಷ್ಟು ಇಂಟ್ರೆಸ್ಟ್ ಇದೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಈ ಪ್ಲೇಸ್ ನೋಡ್ಬೋದು ನೀವು ಇವತ್ತು ಸ್ನೇಹಿತರೆ. ಈ ಪ್ಲೇಸ್ ಇವತ್ತು ನೋಡೋಕೆ ತೋರಿಸ್ತಿದ್ದೀವಿ ನಾವು. ಇಲ್ಲಿಗೆ ಬಂದು ಒಂದು ತ್ರೀ ಡೇಸ್ ಆಯಿತು ಇಲ್ಲಿ ನಾವು ಸ್ಟೇ ಆಗಿ. ಈ ಪ್ಲೇಸ್ ನಮ್ಮ ಸ್ನೇಹ ಸ್ನೇಹಿತರೆ, ಮೇಲಿಂದ ಅದು ಬೆಟ್ಟದಿಂದ ಬರ್ತಿರೋ ನೀರಿದು. ಈ ನೀರು ಬಂದ್ಬಿಟ್ಟು ಹಿಂಗೆ ಡೌನ್ ಆಗೋಗಿ ಇನ್ನೊಂದು ಹಳ್ಳಕ್ಕೆ ಸೇರ್ತದೆ. ಇದು ಇನ್ನೊಂದು ಹಳ್ಳ ಕೆಳಗಡೆ ಇದೆ ಅಂತ ತೋರಿಸ್ತೀವಿ ನಾವು ನಿಮಗೆ, ಅಲ್ಲಿಂದ ತೋರಿಸುತ್ತೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ಇದು. ಕೆಳಗಡೆ ಮೇಲೆ ಇದೆಲ್ಲ ನೋಡಿ. ಅಲ್ಲಿಂದ ಬಂದು ಹಿಂಗೆ ಹಳ್ಳ ಹಿಂಗೆ ಬರುತ್ತೆ. ಹಿಂಗೆ ಬಂದಾದ್ಮೇಲೆ ನೋಡಿ ಇಲ್ಲೊಂದು ಹೇಗೆ ಆಟ ಆಡ್ತಿದ್ದೆ ಅಲ್ಲೊಂದು ಜರ್ಮನ್ ಶೆಫರ್ಡ್ ಡಾಗ್ ನೋಡಿ. ಅದು ಇಲ್ಲಿರೋರು ಒಬ್ರು ಸ್ಥಳೀಯರದು. ಹಳ್ಳ ಈ ಕಡೆ ಹಿಂಗೆ ಬರುತ್ತೆ, ಈ ಕಡೆ ಬಂದು ಹಿಂಗೆ ಹರ್ತಾ ಹೋಗಿ ಇದು ಇದ್ರ ಒಳಗಡೆ ನಾವು ಹೋಗ್ತೀವಿ ನಾಳೆ. ಹಿಂಗೆ ಹೋಗಿ ಅದನ್ನೊಂದು ವಿಡಿಯೋ ಶೂಟ್ ಮಾಡ್ತೀವಿ. ಹಿಂಗೆ ಒಳಗಡೆ ಹೋಗಿ ಚೆನ್ನಾಗಿದೆ ಅಲ್ಲೆಲ್ಲ ಹಿಂಗಿದೆ ನೋಡಿ. ನೋಡಿ ಸ್ನೇಹಿತರೆ, ಅದು ಒಂದು ಜರ್ಮನ್ ಶೆಫರ್ಡ್ ಡಾಗ್ ಹೇಗೆ ಹೋಗ್ತಿದೆ ಅದು ನೀರಲ್ಲಿ ನೀರಲ್ಲಿ ಹಂಗೆ ಆಟ ಆಡೋಕ್ಕಿಂತ ಹಂಗೆ ಹೋಗ್ತಾ ಇದೆ ಅದು. ಆಗಲಿಂದ ನಾನು ಅಬ್ಸರ್ವ್ ಮಾಡ್ತಿದ್ದೀನಿ ನೋಡಿ ಅಲ್ಲಿ ಹೇಗೆ ಹೋಗ್ತಿದೆ ನೋಡಿ ನೋಡಿ ನೋಡಿ. ಆ ತೋಟದಲ್ಲಿ ಹಂಗಿದೆ.
ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ ವೀಕ್ಷಕರೇ. ಇದು ಇಲ್ಲಿ ಸಾಕಿರೋ ಜರ್ಮನ್ ಶಿಫರ್ಡ್, ಇದು ಎಲ್ಲೋದ್ರೂ ಹಾಗೆ ಬರ್ತಿದೆ ಇದು. ಫುಲ್ ಇಲ್ಲೆಲ್ಲ ಕಾಫಿ ಎಸ್ಟೇಟ್ ಇದೆ, ಇದೆಲ್ಲ ಕಾಫಿ ಎಸ್ಟೇಟು ನೋಡಿ. ಅಲ್ಲಿ ಕೆಳಗಿರೋ ಮನೆಗಳು, ಆಚೆ ಎಲ್ಲ ಮನೆಗಳಿದೆ. ಅಲ್ಲಿ ಹಣ್ಣು ಕಾಣ್ತಾ ಇದೆ ನೋಡಿ, ಚಕ್ಕುತ್ತಾ ಹಣ್ಣು ಕಾಣ್ತಾ ಇದೆ. ಫೈನಲಾಗಿ ಇಲ್ಲಿ ವ್ಯೂ ನೋಡಿ. ಅಲ್ಲಿ ಆ ಡೌನಿಂದ ನಾವು ಈ ಕೆಳಗಡೆ ಹಿಂಗೆ ಬಂದ್ವಿ, ಇವಾಗ ಇಲ್ಲಿಂದ ಹೀಗೆ ಬಂದ್ವಿ. ಫೈನಲಾಗಿ ಇಲ್ಲಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಯಾರು ಈ ಥರ ಪ್ಲೇಸಿಗೆ ಬರೋದಾದರೆ ಬರ್ಬೋದು. ಪ್ಲೇಸ್ಗಳು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಮತ್ತು ಇಲ್ಲೆಲ್ಲ ವಾತಾವರಣ ಭಾಳ ಚೆನ್ನಾಗಿದೆ ನೋಡಿ. ಇನ್ನೂ ಇದೆ, ತೋರಿಸ್ತೀನಿ. ಹಿಂಗೆ ವ್ಯೂವಲ್ಲಿ ಹೋಗ್ತಿದ್ದೀವಿ ಇಲ್ಲಿ.
ಅಲ್ಲಿ ಅಕ್ಕಪಕ್ಕ ಎಲ್ಲ ಟೀ ಎಸ್ಟೇಟ್ ಇದೆ, ಇಲ್ಲೆಲ್ಲ ಟೀ ಎಸ್ಟೇಟ್ ಇದೆ. ಈ ರೋಡ್ ಹಿಂಗೆ ಸ್ಟ್ರೈಟ್ ಹೋದ್ರೆ ಇನ್ನೊಂದು ಎಸ್ಟೇಟಿಗೆ ಹೋಗೋಂಥ ರೋಡ್ ಇದು. ಹಿಂಗೆ ಸ್ಟ್ರೈಟ್ ಹೋದರೆ ಒಂದು ಒಳ್ಳೆ ವ್ಯೂ ಇದೆ. ಇಲ್ಲಿ ನೋಡಿ ಪಕ್ಕದಲ್ಲೇ ಒಂದು ಹಳ್ಳ ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಪಕ್ಕದಲ್ಲಿ ಕಾಫಿ ತೋಟ ನೋಡಿ, ಎಷ್ಟು ಚೆನ್ನಾಗಿದೆ ಹಳ್ಳ. ಹಿಂಗೆ ಸ್ಟ್ರೈಟ್ ಹೋದ್ರೆ ಮತ್ತೆ ಎರಡೂ ಕಡೆ ಅಡಿಕೆ ತೋಟ, ಆಮೇಲೆ ಕಾಫಿ ತೋಟ ಅದೆಲ್ಲ ಇದೆ. ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ. ಹಿಂಗೆ ಹಳ್ಳ ಇಲ್ಲಿ ಬಂದ್ರೆ ಹಿಂಗೆ ಹೋಗಿ ಅಲ್ಲಿಂದ ಹಳ್ಳ ಹಿಂಗೆ ಹರ್ಕೊಂಡ್ ಬರ್ತಾ ಇರುತ್ತೆ ನೀರು. ಆ ಹಳ್ಳ ಹಿಂಗೆ ಬಂದು ಇಲ್ಲಿ ಬಂದು ಇಲ್ಲೇ ಬಂದು ಇಲ್ಲಿ ಈ ರೀತಿ ಸೇರುತ್ತೆ ನೋಡಿ, ಈ ರೀತಿ ಹರಿಯುತ್ತೆ ನೋಡಿ ನೀರು. ವ್ಯೂ ಪಾಯಿಂಟ್ ಎಲ್ಲ ಚೆನ್ನಾಗಿದೆ ಮಾತ್ರ. ಈ ಹಳ್ಳ ಇಲ್ಲೇ ಹಿಂಗೆ ಬರುತ್ತೆ, ಹಿಂಗೆ ಬಂದು ಅಲ್ಲಿ ಫುಲ್ ಫಿಲ್ ಆಗುತ್ತೆ ನೋಡಿ ಅಲ್ಲೆಲ್ಲ. ಆ ಕಡೆ ಕಾಫಿ ತೋಟ ಇದೆ. ಎಲ್ಲ ಇದು. ಹ್ಮ್ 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 ಈ ಕಡೆನೂ ಸಹ ಸೇಮ್ ಕಾಫಿ ತೋಟ ಎಲ್ಲ ಇದೆ. ಹ್ಮ್ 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 ಹ್ಮ್. ಇಲ್ಲೆಲ್ಲ ನೋಡಿ ಪಕ್ಕದಲ್ಲೆಲ್ಲ ತೋಟ ಇದೆ, ಅಲ್ಲೆಲ್ಲ ಮೇಲೆ ಮುಂದೆ ನೋಡಿ ತೋಟ. ಅಲ್ಲಿ ಗುಡ್ಡ ಇದೆ ಒಂದು ದೊಡ್ಡದಾಗಿ ಹೋದ್ರೆ. ಅದೇ ಹಳ್ಳ ನೋಡಿ, ಅಲ್ಲಿಂದ ಬಂದಿರೋ ಹಳ್ಳ ಹಿಂಗೆ ಹೋಗ್ತಾ ಇರುತ್ತದು. ಹಿಂಗೆ ಹೋಗ್ತಿ ಹೋಗಿ ಮುಂದ್ಗಡೆ ಅಲ್ಲೊಂದು ಗುಡ್ಡದ ಮೇಲಿಂದ ಬರುತ್ತದು. ಅಲ್ಲಿ ಇಲ್ಲಿ ಬರುತ್ತೆ, ಹಿಂಗೆ ಬರುತ್ತೆ ನೋಡಿ ಇದು ಹಳ್ಳ. ಹಿಂಗೆ ಬಂದು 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 ಇಲ್ಲಿಂದನೂ ಹರ್ಕೊಂಡು ಹೋಗುತ್ತೆ. ಆ ಕಡೆ ಒಂದ್ ಕಡೆ ತೋಟಕ್ಕೆ ಹೋಗೋ ದಾರಿ ಇದೆ ನೋಡಿ ಅಲ್ಲಿ, ಆ ಸೈಡ್ ಅದು ಪೂರ ಅದೌದು. ಹಿಂಗೆ ಸ್ಟ್ರೈಟ್ ಹೋದ್ರೆ ಇಲ್ಲೊಂದು ತೋಟಕ್ಕೆ ಹೋಗೋ ದಾರಿ. ಅದಾದ್ಮೇಲೆ ಹಣ್ಣಿನ ಮರ.
ಇಲ್ಲೊಂದು ತೋಟಕ್ಕೆ ಹೋಗೋ ದಾರಿ ಇದೆ ನೋಡಿ. ಆ ಹಳ್ಳ ಇಲ್ಲಿಂದನೇ ಹಿಂಗೆ ಬರುತ್ತೆ. ಅದಾದಮೇಲೆ ಸ್ಟ್ರೈಟ್ ಹಿಂಗೆ ನೋಡಿ, ಆ ಹಳ್ಳ ಹಿಂಗೆ ಬರುತ್ತೆ. ಹಿಂಗೆ ಬಂದು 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 ಅಲ್ಲಿವರೆಗೂ ಹೋಗುತ್ತದೆ. ನಾವು ಹಿಂಗೆ ನಡ್ಕೊಂತ ಹೋದರೆ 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 ಚೆನ್ನಾಗಿದೆ ಇಲ್ಲೆಲ್ಲ ನೋಡಿ. ಅಲ್ಲೊಂದು ತೋಟ ಇದೆ. ಹಿಂಗೆ ಬಂದರೆ ಗೇಟ್ ಕಾಣುತ್ತೆ ಇಲ್ಲಿ. ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಹೋಗಿ ಗೇಟ್ ದಾಟ್ಕೊಂಡು ಇಲ್ಲಿ ಹಿಂಗೆ ಗೇಟ್ ದಾಟ್ಕೊಂಡು ಇಲ್ಲಿ ಹಿಂಗೆ ಬರಬೇಕು. ಒಂದು ಸ್ಟ್ರೈಟ್ ಹೋದರೆ ಫುಲ್ಲು ಫುಲ್ಲು ಕಾಫಿ ತೋಟ ಇದು ನೋಡಿ. ಕಾಫಿ ಹಣ್ಣು ಇಲ್ಲಿ ಇಲ್ಲಿ ಹಿಂಗಿದೆ ಕಾಫಿ ಹಣ್ಣು ಎಲ್ಲ ದನ ಗಿನ ಎಲ್ಲ ಮೇಯ್ತಾ ಇದ್ದಾವೆ. ಈ ಥರ ಪ್ಲೇಸ್ಗಳೆಲ್ಲ ಸರ್ಚ್ ಮಾಡಿ ನೀವುಗಳೇ ಹೋಗ್ಬೇಕು, ಚೆನ್ನಾಗಿರುತ್ತೆ ಪ್ಲೇಸ್ಗಳೆಲ್ಲ. ನೀವೇ ಸರ್ಚ್ ಮಾಡಬೇಕು. ಇಲ್ಲಿ ಎಲ್ಲ ಸರ್ಚ್ ಪ್ಲೇಸು ಹೇಳ್ಕೊಂತ ಹೋದರೆ ನಿಮಗಷ್ಟು ಇಂಟ್ರೆಸ್ಟ್ ಇರಲ್ಲ. ಸೇಮ್ ವ್ಯೂ ಪಾಯಿಂಟು ಸೇಮ್ ಹಿಂಗೆ ಬರುತ್ತೆ ನೋಡಿ, ಅಲ್ಲಿವರೆಗೂ ಸೇಮ್. ಆ ಪ್ಲೇಸಿಂದ ಮತ್ತೆ ಮುಂದೆ ಹೋದರೆ ಈ ಥರ ಇದೆ. ಇಲ್ಲೆಲ್ಲ ಫುಲ್ಲು, ಇಲ್ಲಿ ಫುಲ್ಲು ಅಡಿಕೆ ತೋಟ ಇದೆ ನೋಡಿ. ಇಲ್ಲಿ ಹೇಗಿದೆ. ಅಲ್ಲೊಂದು ದಾರಿ ಇದೆ, ಅಲ್ಲೊಂದು ಹೋಗೋ ತೋಟಕ್ಕೆ ಹೋಗೋ ದಾರಿ ಇದೆ, ಇಲ್ಲೊಂದು ತೋಟಕ್ಕೆ ಹೋಗೋ ದಾರಿ ಇದೆ. ನಾನು ಬಂದಿರೋ ದಾರಿ ಇಲ್ಲಿದೆ. ಮತ್ತೆ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದರೆ ಈ ಥರ ರೋಡು ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇಲ್ಲಿ ಹಿಂಗೆ ಹೋದಂಗೆ ಹೋದಂಗೆ ಇಲ್ಲೊಂದು ಗುಂಡಿ ಇದೆ ನೋಡಿ. ಹಿಂಗೂ ಗುಂಡಿ ಮಾಡಿದ್ದಾರೆ, ಚೆನ್ನಾಗಿದೆ ನೀರೆಲ್ಲ ನೋಡಿ. ಹೆಂಗೂ ಗುಂಡಿ ಮಾಡಿದ್ದಾರೆ, ನೀರು ಚೆನ್ನಾಗಿದೆ, ಫುಲ್ಲು ಗ್ರೀನರಿ ಆಗಿದೆ. ಆದರೆ ಫಿಶ್ ಎಲ್ಲ ಬಿಟ್ಟಿರ್ಬೋದು, ಅದೇನಂತ ನಮಗೂ ಗೊತ್ತಿಲ್ಲ. ಆಳ ಇದೆ ಅದು, ಅಲ್ಲಿ ಹೋಗೋದು ಬೇಡ ಅಂತ ನಮಗನ್ಸುತ್ತೆ. ಅದಾದಮೇಲೆ ದನಗಳು ಮೇಯ್ತಾ ಇದ್ದಾವೆ. ಅದಾದ್ಮೇಲೆ ಮತ್ತಿಲ್ಲಿ ತೇಗ ಹಾಕಿದ್ದಾರೆ ಪಕ್ಕದಲ್ಲಿ. ರೋಡ್ ಹಿಂಗೆ ಮುಂದಾಗುತ್ತೆ. ಅಲ್ಲಿ ದನಗಳಿದ್ದಾವೆ, ಅಡಿಕೆ ಸೊಸೆ ಹಾಕಿದ್ದಾರೆ. ಓ ನೋಡಿ, ಮಲ್ನಾಡು ಗಿಡ್ಡ ಹೋರಿಗಳವು ದನಗಳು. ಅದಾದ್ಮೇಲೆ ಪ್ಲೇಸ್ ಹೇಗಿದೆ ಮುಂದೆ. ಜನಗಳೆಲ್ಲ ಏನೋ ಕೆಲಸ ಮಾಡ್ತಿದ್ದಾರೆ ಇಲ್ಲಿ.
ಅದಾದ್ಮೇಲೆ ಇಲ್ಲೊಂದು ದಾರಿ ಇದೆ ನೋಡಿ, ಇಲ್ಲೊಂದು ದಾರಿ ಇದೆ ಯಾವುದು. ಅದಾದ್ಮೇಲೆ ನಮ್ಮ ದಾರಿ ಇದು. ನೆಕ್ಸ್ಟ್ ಮುಂದೆ ಹೋದಂಗೆ ಹಿಂಗೆ ದಾರಿ ಇದೆ ನೋಡಿ. ಫುಲ್ ಆ ಕಡೆ ಈ ಕಡೆ ಕಾಫಿ ತೋಟ. ಮುಂದೆ ಬಂದರೆ ದಾರಿ ಹೀಗೀಗಿದೆ. ಇದು ಹಿಂಗೆ ಹೋದರೆ ತೋಟಕ್ಕೆ ಹೋಗೋ ದಾರಿ, ಒಳಗಡೆ ತೋಟಕ್ಕೆ ಹೋಗುತ್ತಿಲ್ಲಿ. ಇದನ್ನು ಬಿಟ್ಟರೆ ನಾವು ಇಲ್ಲಿ ಹೋಗ್ಬೇಕು. ನೋಡಿ ನೀರು ಹೆಂಗೆ ಹರಿತಾ ಇದೆ, ಒಳ್ಳೆ ನೀರು ಮಾತ್ರ. ಈ ಸೈಡು ಈ ಸೈಡು ನೀರು ಹಿಂಗೆ ಮೇಲ್ಗಡೆಯಿಂದ ಹರಿತಾ ಬರ್ತಾ ಇದೆ. ಇಲ್ಲಿಂದ ಹಿಂಗೆ ಹೋದರೆ ಇದರಿಂದ ಆಡ್ಕೊಂಡು ಹೋಗ್ಬೇಕು ನಾವು. ಹಿಂಗೆ ಅಲ್ಲೇನೋ ಕೊಯ್ತಾ ಇದ್ದಾರೆ, ಅಡಿಕೆ ಕೊಯ್ತಿದ್ದಾರೆ, ಬಟ್ ಅದು ನಮಗೆ ಸಂಬಂಧವಿಲ್ಲದ ವಿಷಯ. ನೋಡಿ ಹಿಂಗೆ ಹೋಗ್ಬೇಕು ಮುಂದೆ. ಚೆನ್ನಾಗಿದೆ ಪ್ಲೇಸ್ ಇದೆಲ್ಲ. ಮತ್ತು ಮುಂದೆ ಹೋದರೆ ಈ ಥರ ಇದೆ ಇಲ್ಲಿ. ಏನೋ ಕೆಲಸ ಮಾಡ್ತಿದ್ದಾರೆ ಒಬ್ಬರು, ಅಡಿಕೆ ಕೊಯ್ತಿದ್ದಾರೆ. ಹಿಂಗೆ ಹೋದರೆ ಮೇಲ್ಗಡೆ ನೋಡಿ ಗುಡ್ಡ, ಗುಡ್ಡ ಪ್ರದೇಶಗಳು ಹೇಗಿದ್ದಾವೆ ಮೇಲೆ. ಫುಲ್ಲು ಬಾಳೆ ಬಾಳೆ ಅಡಿಕೆ ಇಲ್ಲಿದೆ. ಇಲ್ಲಿಂದ ಇಲ್ಲೊಂದು ದಾರಿ ಹೋಗುತ್ತೆ, ಅದು ಗುಡ್ಡಕ್ಕೆ ಹೋಗುತ್ತೆ ಅದು. ಅದನ್ನ ಬಿಟ್ಟರೆ ನಮ್ಮ ದಾರಿ ಇದು. ಇವಾಗ ಗುಡ್ಡ ಇದೆ, ಅಲ್ಲೊಂದು ಸ್ಕೂಲ್ ಇದೆ, ಅಲ್ಲೊಂದು ಮನೆ ಕಾಣಿಸ್ತಿದೆ ನೋಡಿ. ಕಾಣಿಸ್ತಿಲ್ಲ ಅನ್ಸುತ್ತೆ, ತೋರಿಸ್ತೀನಿ ಮುಂದೆ. ಹಿಂಗೆ ದಾರಿಯಲ್ಲಿ ನಾವು ಹೋಗ್ಬೇಕಾಗುತ್ತೆ. ಫುಲ್ಲು ಮೊದಲಿಗೆ ಜಮೀನಿತ್ತು ಅನ್ಸುತ್ತೆ ಇಲ್ಲೆಲ್ಲ, ಇವಾಗೆಲ್ಲ ಅಡಿಕೆ ಮಾಡಿಬಿಟ್ಟಿದ್ದಾರೆ. ಫಸ್ಟಿಗೆಲ್ಲ ಜಮೀನಿತ್ತು, ಇಲ್ಲೆಲ್ಲ ಅಡಿಕೆ ಮಾಡಿಬಿಟ್ಟವ್ರೆ ಇವಾಗೆಲ್ಲ. ಫುಲ್ಲು ತೋಟ, ಫುಲ್ ಕಾಫಿ ತೋಟ. ಭಾಳ ದೂರದಿಂದ ನಡ್ಕೊ ಬಂದ್ಬಿಟ್ಟೆ ಇಲ್ಲಿಗೆ. ದಾರಿ ಎಲ್ಲ ಹಿಂಗಿದೆ ಇಲ್ಲಿ. ಇಲ್ಲೊಂದು ಸಹ ಒಂದು ಗುಂಡಿ ಇದೆ ಪಕ್ಕದಲ್ಲಿ. ಆ ಗುಂಡಿ ಮುಚ್ಚಿದಾರೋ ಓಪನ್ ಇದೆಯೋ ಗೊತ್ತಿಲ್ಲ, ಬಟ್ ಅದ್ರಲ್ಲಿ ನೀರಂತೂ ಇದೆ. ಅದಾದಮೇಲೆ ಹಿಂಗೆ ಬಂದರೆ ಕಾಲ್ದಾರಿ. ಇಲ್ಲಿ ಹಳ್ಳ ಇದೆ ಒಂದು, ಮೇಲ್ಗಡೆ ಮನೆಗಳಿದ್ದಾವೆ.
ಹಿಂಗೆ ಹೋಗುತ್ತೆ ಈ ತೋಟ ಅಲ್ಲಿಗೆ. ಆದಮೇಲೆ ಹಂಗೂ ಹೋಗ್ಬೋದು, ಅಲ್ಲಿ ಚೆನ್ನಾಗಿದೆ. ಅಲ್ಲಿಲ್ಲ ಅಂದರೆ ಇಲ್ಲಾದರೂ ಹೋಗ್ಬೋದು. ನೋಡಿ ಈ ಥರ ಹಿಂಗಾದರೂ ಹೋಗ್ಬೋದು. ಅಲ್ಲಿ ಜಾಗ ಇದೆ, ಅಲ್ಲಿಂದನೂ ಬರ್ಬೋದು. ನೋಡಿ ಹಳ್ಳ ಹಿಂಗೇ ಇದೆ ಮುಂದೆ. ನಾವು ಇದರಲ್ಲಿ ಹಿಂಗೆ ಹೋಗ್ಬೇಕಾಗುತ್ತೆ, ಹಿಂಗೆ ನಿಧಾನವಾಗಿ ಹೋಗ್ಬೇಕು. ಹಿಂಗೆ ಹೋಗಿ ಇಲ್ಲಿಗೆ ಬಂದಾದಮೇಲೆ ಇಲ್ಲೆಲ್ಲ ಮನೆಗಳಿದ್ದಾವೆ ನೋಡಿ. ಎಲ್ಲ ಟ್ಯಾಕ್ಟ್ರಿ ಇದೆ, ಮನೆಗಳಿದ್ದಾವೆ. ನೆಕ್ಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡೋಣ. ಅಲ್ಲಿ ವ್ಯೂ ಪಾಯಿಂಟ್ ನೋಡಿ, ಗುಡ್ಡ ಹೆಂಗೆ ಕಾಣ್ತಿದೆ. ಫೈನಲ್ ಆಗಿ ಇಲ್ಲಿಗೆ ಬಂದರೆ ಈ ಗೇಟ್ ಇರುತ್ತೆ, ಹಿಂಗೆ ಗೇಟನ್ನ ಓಪನ್ ಮಾಡಬೇಕು. ಓಪನ್ ಮಾಡಿ ಈ ಥರ ಬರಬೇಕು, ಬಂದು ಕ್ಲೋಸ್ ಮಾಡಿ ಹಿಂಗೆ ಹೋಗ್ಬೇಕು. ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಫ್ರೆಂಡ್ ಮನೆ ಇದು. ಆ ಮನೆಗೆ ಹೋಗೋಕ್ಕೆ ದಾರಿ ಇದು. ಚೆನ್ನಾಗಿದೆ ಮನೆ ಇಲ್ಲೆಲ್ಲ. ಇಲ್ಲಿ ಸಹ ಒಂದು ಚಿಕ್ಕದಾಗಿ ಒಂದು ಹಳ್ಳ ಹಳ್ಳ ಇದೆ. ಅದಾದಮೇಲೆ ಎಲ್ಲ ಕಲ್ಲು ಕಲ್ಲಿದೆ ಫುಲ್ ಇಲ್ಲೆಲ್ಲ. ಚೆನ್ನಾಗಿದೆ, ಇದೆಲ್ಲ ಕಲ್ಲಿದೆ. ಎಲ್ಲ ಕಾಫಿ ತೋಟ ಇದೆ. ಇಲ್ಲಿಂದ ವ್ಯೂ ಈ ಥರ ಕಾಣುತ್ತೆ ನೋಡಿ. ಚೆನ್ನಾಗಿದೆ ಒಂಥರ ಕಾಲ್ದಾರಿ.
ಸಪೋಟ ಹಣ್ಣಿನ ಮರ, ಚಕ್ಕುತ್ತ ಅಂತಾರೆ ಇದನ್ನ. ಇದೇ ದಾರಿ, ಮನೆ ಮನೆ ಮುಂದೆ ಇದೆ ಅವ್ರದ್ದು. ಹಿಂಗೆ ಮುಂದೆ ಹೋಗ್ಬೇಕು. ಹಿಂಗೆ ಮುಂದೆ ಹೋದರೆ ದಾರಿ ಹೇಗಿದೆ ನೋಡಿ. ಕಾಡಿದ್ದಂಗಿದೆ ಇಲ್ಲೇ. ಕಾಡಲ್ಲಿ ಹೋದ್ರೆ ಇನ್ನು ಹೆಂಗೆ ಆಗ್ಬೇಡ. ಮೆಟ್ಲಿದೆ ಈ ಥರ, ಮೆಟ್ಲು ಹಿಂಗೆ ಹತ್ಕೊಂಡು ಹೋಗ್ಬೇಕು. ಫೈನಲ್ ಆಗಿ ಇಲ್ಲಿಗೆ ಬಂದರೆ ಈ ಥರ ರೀಚ್ ಆದ್ವಿ. ಹಿಂಗೆ ಫೈನಲ್ ಆಗಿ. ನಮಸ್ಕಾರ ಸ್ನೇಹಿತರೆ, ನೋಡಿ ಇದೇ ರೀತಿ ನೀವೇನಾದರೂ ಫ್ರೀ ಇದ್ದಾಗ ಮತ್ತು ಏನಾದರೂ ನಿಮ್ಮ ಆಫೀಸ್ ಲೀವ್ ಇದ್ದಾಗ ಈ ಥರ ಎಲ್ಲ ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು ಅಲ್ಲಿ ಇಲ್ಲಿ ಪ್ಲೇಸ್ಗಳು ನೋಡಿ, ಚೆನ್ನಾಗಿರುತ್ತೆ ಪ್ಲೇಸು ನೋಡಿ ಇಲ್ಲೆಲ್ಲ. ಆಯಿತಾ? ಧನ್ಯವಾದಗಳು, ನಮಸ್ಕಾರ.